ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಇಲ್ಲಿ ಸುನಂದ್ ಅವರು ಕುಸುಮ ವಿರುದ್ಧ ನಿಂತ್ಕೊಂಡಿದ್ದಾರೆ. ಈ ಕಡೆ ತಾಂಡವ್ ಒಂದು ಆಪ್ಷನ್ ಕೊಟ್ಟೇ ಬಿಟ್ರು ಭಾಗ್ಯ ಜೊತೆ ಒಂದಾಗೋಕ್ಕೆ. ಹಾಗಾದರೆ ಏನಪ್ಪ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಲಾಯರ್ ಜೊತೆ ಮಾತಾಡ್ತಿದ್ದಾರೆ, ಡಿವೋರ್ಸ್ ಬೇಕು ಅಂತ ಕೇಳ್ತಿದ್ದಾರೆ. ಅವಳ ಜೊತೆ ಬದುಕಿ ಸಾಕಾಗಿದೆ, ಇನ್ನೂ ಅವಳನ್ನು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ, ನನ್ನ ಮನೆ ಪಾಲಾಗಿದೆ, ನನ್ನ ಅಪ್ಪ ಅಮ್ಮ ಮಕ್ಕಳು ಅವಳ ಜೊತೆ ಹೋಗಿದ್ದಾರೆ, ನನಗೆ ನನ್ನ ಮಕ್ಕಳು ಅಪ್ಪ ಅಮ್ಮ ಬೇಕು, ಅವಳಿಗೆ ಮಾತ್ರ ಡಿವೋರ್ಸ್ ಕೊಟ್ಟು ಕಳಿಸ್ಬೇಕು, ಜೊತೆಗೆ ಡಿವೋರ್ಸ್ ಕೊಡಲೇಬೇಕು, ಆದರೆ ಮಕ್ಕಳನ್ನ ಮಾತ್ರ ಯಾವುದೇ ಕಾರಣಕ್ಕೂ ಅವಳ ಜೊತೆ ಕಳಿಸೋದಿಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಳಿಯಂದ್ರೆ ಅಂತ ಅಂದ್ಕೊಂಡು ಸುನಂದವರು ಎದುರಾಗ್ತಾರೆ, because ಎಲ್ಲ ಮಾತುಗಳನ್ನ ಕೇಳಿಸ್ಕೋತಾರೆ. ಅಷ್ಟರಲ್ಲಿ ತಾಂಡವ್ ಕೂಡ ಕಾಲ್ ಕಟ್ ಮಾಡ್ತಾರೆ. ಏನು ಏನು ಮಾತಾಡ್ತಿದ್ರ, ಯಾಕೆ ಹೋಗ್ತಿರೋದು ಅಂತ ಕೇಳ್ತಿದ್ರೆ, ಯಾಕೆ ಯಾಕೆ ಈ ರೀತಿ ಮಾತಾಡ್ತಿದ್ರ, ಅವ್ರು ನಿಮ್ಮ ಶತ್ರು ಅಲ್ಲ, ಅವಳು ನಿಮ್ಮ ಹೆಂಡತಿ, ಯಾಕೆ ಈ ರೀತಿ ನಡ್ಕೋತಿದ್ರ ಅಂತ ಹೇಳಿದ್ರೆ, ಯಾವ ಸೀಮೆ ಹೆಂಡತಿ ಅವಳು, ಯಾವತ್ತೂ ಹೆಂಡತಿ ಗಿಂತಿ ಎಲ್ಲ ಹೋಯ್ತು, ಏನು ಕೂತ್ರು ನಿಂತರು ಎಲ್ಲಿ ಹೋದ್ರು ನನ್ನ ಮರ್ಯಾದೆ ತೆಗಿತಾಳ ಅಂಥವಳು ಯಾವನಿಗೆ ಬೇಕು ಅವಳು ಅಂತ ಹೇಳ್ತಿದ್ರೆ, ದಯವಿಟ್ಟು ಈ ರೀತಿ ಎಲ್ಲ ಮಾತಾಡಬೇಡಿ, ಜೀವನ ಅಂದಮೇಲೆ ಕಷ್ಟ ಸುಖ ಎಲ್ಲ ಬರತ್ತಲ್ವ, ಹೊಂದಾಣಿಕೆಯಿಂದ ಹೊಂದ್ಕೊಂಡು ಹೋಗ್ಬೇಕಲ್ವ, ದಯವಿಟ್ಟು ನನ್ನ ಮಗಳು ಜೀವನ ಹಾಳು ಮಾಡಬೇಡಿ ದಯವಿಟ್ಟು ಅಂತ ಕೇಳ್ಕೊತಿದ್ದಾರೆ, ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಏನಾದರೂ ಮಾಡ್ಕೊ ಹೋಗಿ, ಹಾಳು ಬಾವಿಗೆ ಬಿದ್ದು ಸಾಯಿರಿ, ನನಗೇನಾಗಬೇಕು ನಿಮ್ಮನ್ನು ಕಟ್ಕೊಂಡು, ಅಪ್ಪ ಅಮ್ಮನ ಮಾತೆ ಕೇಳ್ದವನಲ್ಲ ನಾನು, ಇನ್ನು ನೀವು ಯಾವ ಲೆಕ್ಕ ನನಗೆ ಅಂತ ಕೇಳಿ ಹೇಳ್ತಿದ್ದಾನೆ ತಾಂಡವ್. ಈ ಕಡೆ ಸುನಂದ್ ಅವರು ಕೈ ಮುಗ್ದು ಅಂಗಲಾಚಿ ಬೀಳ್ಕೊ ಬೇಡ್ಕೋತಿದ್ದಾರೆ, ದಯವಿಟ್ಟು ನನ್ನ ಮಕ್ ನನ್ನ ಮಕ್ಕಳು ಬದುಕನ್ನು ಹಾಳು ಮಾಡಬೇಡಿ, ಅವಳು ಈ ಮನೆನೇ ನಂಬ್ಕೊಂಡು ಇದೇ ತನ್ನ ಮನೆ ಅಂತ ಬದುಕ್ತಿದ್ದಾಳೆ, ದಯವಿಟ್ಟು ಅವಳ ಜೀವನನ ಹಾಳು ಮಾಡಬೇಡಿ, ಡಿವೋರ್ಸ್ ಕೊಡಬೇಡಿ ಅಂತೆಲ್ಲ ಕೇಳ್ಕೊತಿದ್ರೆ ಅವೆಲ್ಲ ಸಾಧ್ಯನೇ ಇಲ್ಲ, ಅದೆಲ್ಲ ಲಿಮಿಟ್ ಕ್ರಾಸ್ ಮಾಡಿಬಿಡ್ತಾಳೆ ನಿಮ್ಮ ಮಗಳು, ಅವಳನ್ನ ಕ್ಷಮಿಸೋಕ್ಕಾಗತ್ತಾ, ಏನು ಎಷ್ಟು ಮಾತಾಡ್ತಾಳೆ ಅವಳು, ಸಾಧ್ಯನೇ ಇಲ್ಲ ಅದೆಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಹಾಗೂ ಕ್ಷಮಿಸ್ಬೇಕು ಅಂದರೆ ಅವಳು ಮೊದಲಿನ ಭಾಗ್ಯ ಆಗಿ ನನ್ನ ಕಾಲ ಹತ್ರ ಬಿದ್ದಿರಬೇಕು, ನನ್ನ ಕಾಲಿಟ್ಕೊಂಡು ಕ್ಷಮೆ ಕೇಳ್ಕೋಬೇಕು. ಅಹಂಕಾರ ಸೀಮೆಗಿಲ್ದರು ಸ್ವಾಭಿಮಾನನ ಬಿಟ್ಟು ನನ್ನ ಕಾಲು ಅಡಿಲಿ ಬಿದ್ದರೆ ಬಂದು ಕ್ಷಮೆ ಕೇಳಿದ್ರೆ ಆವಾಗ ಒಮ್ಮೆ ಯೋಚನೆ ಮಾಡಬಹುದು ಅಂತ ಹೇಳ್ತಾರೆ. ಇದರಿಂದ ಸುನಂದ್ ಅವರು ಇಲ್ಲ, ನಾನು ನನ್ನ ಮಗಳನ್ನ ಹೇಗಾದರೂ ಮಾಡಿ ಇವ್ರ ಹತ್ರ ಕ್ಷಮೆ ಕೇಳಿಸ್ಬೇಕು ಅಂತ ಯೋಚನೆ ಮಾಡಿ ಡಿಸೈಡ್ ಮಾಡ್ತಾರೆ. ಈ ಕಡೆ ಪೂಜಾ ಕಿಟ್ ತೊಗೊಂಡು ಬರ್ತಾಳೆ, ಬಂದಿದ್ದೆ ಬ್ರೀಫ್ ಕೇಸ್ ತೊಗೊಂಡು ಬಂದು ಅಮ್ಮ ಅತ್ತೆ ಎಲ್ಲ ಬನ್ನಿ ಅಂತ ಹಾಲಲ್ಲಿ ನಿಂತ್ಕೊಂಡು ಕೂಗ್ತಿದ್ದಾರೆ. ಭಾಗ್ಯ ಸುನಂದ್ ಅವರು ಹಾಗೆ ಕುಸುಮರು ಎಲ್ಲರೂ ಕೂಡ ಬರ್ತಾರೆ. ಎಲ್ಗೆ ಹೋಗ್ತಿದ್ಯಾ ಏನು ಅಂದಾಗ, ನಾನು ಸ್ವಲ್ಪ ದಿನ ಮನೇಲಿ ಇರುವುದಿಲ್ಲ ಅಂತ ಪೂಜಾ ಹೇಳ್ತಿದ್ದಾಳೆ. ಎಲ್ಗೆ ಹೋಗ್ತಿದ್ಯಾ, ನಿಮ್ಮ ಅಪ್ಪನ ಹತ್ರ ಹೋಗ್ತಿದ್ಯಾ ಅಂತ ಸುನಂದ್ ಅವ್ರು ಕೇಳೋದಕ್ಕೆ, ಇಲ್ಲಪ್ಪ ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗ್ತಿದ್ದೀನಿ ಅಂದಾಗ, ಏನು ಇಲ್ಲೂ ಇಟ್ಟಿಗೆ ಊಟ ಇಲ್ಲ, ನೀನು ಟ್ರಿಪ್ ಹೋಗ್ತಾಳಂತೆ ಟ್ರಿಪ್ಪು, ಈ ಟೈಮಲ್ಲಿ ಟ್ರಿಪ್ಗೆ ಹೋಗ್ತಿದ್ಯಾ ಅಂದಾಗ, ಯಾರಮ್ಮ ನಿನ್ನ ಹತ್ರ ದುಡ್ಡು ಕೇಳಿದ್ದು, ದುಡ್ಡು ಕೇಳ್ತಿಲ್ಲ ನಾನು, ಫ್ರೆಂಡ್ಸ್ ಎಲ್ಲ ಕರೆದ್ರು ಜಾಯ್ನ್ ಆಗೋ ಅಂದರು, ಹೋಗಿ ಜಾಯ್ನ್ ಆಗ್ತಿದ್ದೇನೆ ಅಷ್ಟೇ ಅಂತ ಹೇಳ್ತಾರೆ. ಏನೇ ಏನೇ ಮಾತಾಡ್ತಿದ್ಯಾ, ನಿನ್ನ ಅಕ್ಕನ ಜೀವನ ಈ ರೀತಿ ಆಗಿದೆ, ಇದ್ರಲ್ಲಿ ನೀನು ಟ್ರಿಪ್ಪಿಗ ಏನೋ ನನ್ನ ಅಕ್ಕನ ಜೀವನ ಆಗಿರಬೇಕು ಹೀಗಿರಬೇಕು, ನನಗೆ ಏನಾದರೂ ಮಾಡ್ತೀನಿ ಅಂತ ಹೇಳ್ತಿದ್ದೆ, ಇಷ್ಟೊತ್ತಿಗೆ ಕಿರಿಕಿರಿ ಶುರು ಆಗೋಯ್ತಾ ನಿನಗೆ ಅಂತ ಹೇಳಿದ್ರೆ ನಾನಿಲ್ಲಿದ್ದು ಸಾಧಿಸೋದು ಏನೂ ಇಲ್ಲ ಅನಿಸ್ತದೆ, ನನಗೂ ಸಾಕಾಗೋಗಿದೆ ಇಲ್ಲಿದ್ದು ಇದ್ದು ಇದ್ದು, ಅದಕ್ಕೋಸ್ಕರ ಸ್ವಲ್ಪ ದಿನ ನೆಮ್ಮದಿ ಬೇಕು, ನಾನು ಹೋಗ್ತಾನೆ ಇದ್ದೀನಿ ಅಂತ ಹೇಳ್ತಾಳೆ ಪೂಜಾ. ಮಕ್ಕಳು ಬಂದು ಎಲ್ಲಿಗೆ ಹೋಗ್ತಿದ್ರೆ ಚಿಕ್ಕಿ ಟಿಪ್ ಟ್ರಿಪ್ಗೆ ಅಂತ ಕೇಳಿದಕ್ಕೆ ಮಡಿಕೇರಿ ತುಂಬ ಶುಕೆ ಅಲ್ವಾ, ಅದಕ್ಕೆ ಸ್ವಲ್ಪ ದಿನ ಇದು ಬರ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಎಷ್ಟು ಹೇಳಿದ್ರು ಕೇಳದೆ ನಾನು ಹೋಗಲೇಬೇಕು, ನನಗೆ ತಡ ಆಗ್ತದೆ, ನಾನು ಬರ್ತೀನಿ ಅಂತ ಹೇಳಿ ಪೂಜಾ ಹೊರಟೆ ಬಿಡ್ತಾಳೆ. ನಂತರ ಇಲ್ಲಿ ಹೋಗ್ತಾ ಇದ್ದಂತೆ ಬಾಗ್ಲತ್ರ ತಾಂಡವ ಎದುರು ಆಗ್ತಾರೆ. ಅದನ್ನು ನೋಡಿದ್ದೆ ಏನು ಫುಲ್ ಖುಷಿ, ಏನಮ್ಮ ಏನೋ ಹಾಗೆ ಹೀಗೆ ಏನೇನೋ ಮಾಡ್ತೀನಿ ಅಂತಿದ್ರೆ ಎಲ್ಲೋ ಕಿಟ್ ತೊಗೊಂಡು ಹೋಗ್ತಾ ಇದ್ದೀರಾ ಅಂತ ಕೇಳಿದಕ್ಕೆ ಗೊತ್ತಾಗುತ್ತೆ ಎಲ್ಲಿ ಹೋಗ್ತಾ ಇದ್ದೀನಿ, ಏನು ಮಾಡ್ತಾ ಇದ್ದೀನಿ ಅಂತ ಅಂತ ಹೇಳಿ ಮನೆ ಬಿಟ್ಟು ಹೊರಡ್ತಾಳೆ. ಈ ಕಡೆ ಧರ್ಮ ಅಂಕಲ್ ಹಾಗೆ ಕುಸುಮವ್ರಿಗೆ ಯೋಚನೆ ಜಾಸ್ತಿ ಆಗಿದೆ. ಏನು ಅಷ್ಟು ವರ್ಷ ಆಫೀಸಲ್ಲಿ ಕೆಲಸ ಮಾಡಿದ್ರಿ, ಶ್ರೀಮಂತರು ಗೊತ್ತಿರೋರು ಅನುಕೂಲಸ್ಥರು ಯಾರು ಗೊತ್ತಿಲ್ವಾ ಅಂದಾಗ ಅಯ್ಯೋ ಕೇಳೋಕೇನೋ ತುಂಬ ಜನ ಇದ್ದಾರೆ ಅಂತ ಹೇಳಿದಾಗ ಅವ್ರ ಹತ್ರ ಯಾರ ಹತ್ರನಾದ್ರು ದುಡ್ಡು ಕೇಳಿ ತೀರಿಸ್ಬಿಡೋಣ, ಸಾಲ ಅಂತ ಕೇಳಿ ಬಡ್ಡಿ ಸಮೇತ ಕೊಟ್ಬಿಡೋಣ ಅಂತ ಹೇಳ್ತಿದ್ದಾರೆ ಕುಸುಮ. ನಂತರ ಮುಂದುವರೆದಂಥ ಕುಸುಮ ಅವರು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಭಾಗ್ಯ ತಾಂಡವ್ ಮುಂದೆ ಸೋಲ್ಬಾರ್ದು, ಆ ಶ್ರೇಷ್ಠ ಸಾಲ ಈ ಮನ್ ಸಾಲ ಎಲ್ಲವನ್ನ ಕೂಡ ತೀರಿಸಲೇಬೇಕು, ನಾವು ಭಾಗ್ಯ ತಲೆ ತಗ್ಸ್ಬಾರ್ದು ಯಾವುದೇ ಕಾರಣಕ್ಕೂ ಮುಂದೆ ಅಂತ ಹೇಳ್ತಿದ್ರೆ ಸುಮ್ಮನೆ ರೀ ಬಿಕ್ತಿಯಮ್ಮ ಅಂತ ಹೇಳಿ ಸುನಂದವರು ಜಗಳಕ್ಕೆ ಬರ್ತಾರೆ. ನಿಮ್ಮಿಂದಾನೇ ಎಲ್ಲ ಆಗ್ತಿರೋದು ಅಂತಿದ್ರೆ ಏನ್ರಿ, ನಿಮ್ಮ ಮಗಳ ಪರ ನಿಂತ್ಕೊಂಡು ನಾವು ಮಾತಾಡ್ತಿದ್ರೆ ನಮಗೆ ಮಾತಾಡ್ತಿದ್ರಲ್ಲ ಅಂತ ಹೇಳ್ತಿದ್ರೆ ಹೌದು ಮಾತಾಡ್ದೆ ಇನ್ನೇನು ಮಾಡಬೇಕು, ಸಂಸಾರ ಅಂದಮೇಲೆ ಒಂದು ಬರುತ್ತೆ ಹೋಗುತ್ತೆ, ನಾನು ಸೊಸೆ ಪರ ಸೊಸೆ ಪರ ಅಂತ ಅಂದ್ಕೊಂಡು ಗಂಡ ಹೆಂಡತಿ ನಡುವೆ ಬಿರುಕು ತರ್ತಿದ್ರಲ್ಲ, ಸಂಸಾರ ಅಂದಮೇಲೆ ಜಗಳಗಳು ಬರ್ತಾ ಇರತ್ತೆ, ಅದಕ್ಕೆ ಹೊಂದ್ಕೊಂಡು ಹೋಗೋದು ಬಿಟ್ಟು ಈ ರೀತಿ ನಡ್ಕೊಳ್ಳೋದ ಅಂತ ಕೇಳ್ತಿದ್ದಾರೆ ಸುನಂದ. ನಂತರ ಅದರಿಂದ ಸುನಂದ ಅವ್ರ ಮಾತುಗಳು ಈ ಕಡೆ ಕುಸುಮ ಅವರ ತಾಳ್ಮೆ ಕೆಡಿಸ್ತದೆ. ನಂತರ ಯಾವ ಪುರುಷಾರ್ಥಕ್ಕೆ ಅವತ್ತು ಲೈನ್ ಹೇಳಿದ್ದು ನೀವು, ಅದರಿಂದ ಏನಾಗ್ತದೆ ಅಂತ ಗೊತ್ತಿದೆಯಾ ಅಂದಾಗ ಅವನಿಗೆ ಬುದ್ಧಿ ಕಲಿಸ್ಬೇಕು ಅಂತ, ನಾವಿಲ್ಲದೆ ಅವನಿಂದ ಬದುಕೋಕ್ಕಾಗಲ್ಲ ಅಂತ ಅರ್ಥ ಮಾಡಿಸೋದಕ್ಕೆ ಅವನಿಗೆ ಬುದ್ಧಿ ಕಲಿಸ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ನೀವು ನನ್ನ ಮಗಳಿಗೆ ಬುದ್ಧಿ ಹೇಳೋದು ಬಿಟ್ಟು ನೀವು ಅವಳ ಜೊತೆ ಕುತ್ಕೊಂಡು ಈ ರೀತಿ ನಡ್ಕೋತಿದ್ರಲ್ಲ ಅಂತ ಸುನಂದವ್ರು ಕೇಳ್ತಿದ್ದಾರೆ. ಜೊತೆಗೆ ಅವ್ನ ಗಂಡ್ಸ್ ಜಾತೆ ಯಾರು ಇರಲಿ ಯಾರು ಇಲ್ಲದೆ ಇರಲಿ ಅವು ಬದುಕ್ತವೆ, ಅವ್ರ ಹತ್ರ ಹೋಗ್ಬಿಟ್ಟು ಬುದ್ಧಿ ಕಲಿಸ್ತೀನಿ ಹಾಗೆ ಹೀಗೆ ಅಂದರೆ ವರ್ಕೌಟ್ ಆಗತ್ತಾ? ಗಂಡ ಇಲ್ಲದೆ ಕಷ್ಟಪಡೋದು ಹೆಣ್ಮಕ್ಳು ಮಾತ್ರ, ಗಂಡಸು ಹೆಂಡತಿ ಬಿಟ್ಟರೆ ಯಾರಿಗೇನು ಅನ್ನಲ್ಲ, ಆದರೆ ಹೆಂಡತಿ ಗಂಡನ ಬಿಟ್ಟು ಆಚೆ ಹೋದರೆ ಶೂರ್ಪನಖೆ ಹಾಗೆ ಹೀಗೆ ಏನೇನೋ ಕೆಟ್ಟ ಕೆಟ್ಟದಾಗೆ ಮಾತಾಡ್ತಾರೆ ಅಂತ ಹೇಳ್ತಿದ್ರೆ ಸಾಕು ಸುಮ್ಮನಿರಿ ಸುನಂದವ್ರೆ, ಸುಮ್ಮನೆ ಏನೇನೋ ಮಾತಾಡ್ಬಿಡಿ, ಯಾರೂ ಅತ್ತೆ ಮಾಡ್ತಿರೋ ಕೆಲಸ ನಾನು ಮಾಡಿದ್ದೀನಿ, ಮಗನ ಬಿಟ್ಟು ಸೊಸೆ ಪರ ನಿಂತಿದ್ದೀನಿ, ಅವಳಿಗೆ ಸಹಕಾರ ಕೊಟ್ಟಿದ್ದೀನಿ, ಬೆಂಬಲವಾಗಿ ನಿಂತಿದ್ದೀನಿ ಅಂತ ಮಾತಾಡ್ತಿದ್ದಾರೆ ಸುನ್.
ಯಾವ ಪುರುಷತ್ವಕ್ಕೆ ನೀವು ಹೇಳ್ತಿರೋ ಖುಷಿ ಬೇಕು? ಅದ್ರಲ್ಲಿ ಖುಷಿ ಇದೆಯಾ? ನನ್ನ ಮಕ್ಳ ಜೀವನ ಅಲ್ಲಿ ಹಾಳಾಗ್ತದೆ. ನನ್ನ ಮೊಮ್ಮಕ್ಕಳು ನನ್ನ ಮಕ್ಕಳು ಹರಿದು ಹಂಚೋಗ್ತಿದಾವೆ. ಅಲ್ಲಿ ನನ್ನ ಮಗಳು ಬದುಕು ಮೂರಾ ಬಟ್ಟೆ ಆಗ್ತದೆ. ಅದಕ್ಕೆ ತುಪ್ಪ ಸುರಿಯೋ ಕೆಲಸ ಮಾಡ್ತಿದ್ರ. ದೊಡ್ಡೋರು ಆ ಸಂಬಂಧನ ಸರಿ ಮಾಡೋದು ಬಿಟ್ಟು ಅದಕ್ಕೆ ತುಪ್ಪ ಸುರಿತಿದ್ರ ಅಂದಾಗ ಏನ್ರಿ ಸುನಂದವ್ರೆ ಈ ರೀತಿ ಮಾತಾಡ್ತಿದ್ರ? ನಾವು ಒಂದು ಮಾಡಬೇಕು ಅಂತ ಪ್ರಯತ್ನ ಪಡ್ತಿರೋದು ಗಂಡ ಹೆಂಡತಿ ನಡುವೆ ಜಗಳ ತಂದಿಡಬೇಕು ಅಂತಲ್ಲ ಅಂದಾಗ ಇನ್ನೇನಾಗ್ತದ? ಅದೇ ಆಗ್ತಿರೋದಲ್ವ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಅಮ್ಮಂಗಿರೋದು ತನ್ನ ಅಹಂಕಾರ ನಡಿಬೇಕು, ಮಗನ ಮುಂದೆ ನನ್ನ ಮಾತೇ ನಡಿಬೇಕು ಅಂತಾನೆ ಹೊರತು ಸೊಸೆ ಪರ ನಿಂತ್ಕೋಬೇಕು ಅಂತಲ್ಲ. ಸುಮ್ಮನೆ ಇಲ್ಲದೆ ಇರೋದನ್ನು ಹೇಳ್ತಿದ್ದಾರೆ. ದಯವಿಟ್ಟು ನಿಮ್ಮ ಕೈ ಮುಗ್ದು ಕೇಳ್ಕೊತೀನಿ, ಆ ಲೈನ್ನ ಅಳ್ಸಾಕೆ ಅಂತ ಹೇಳ್ತಿದ್ದಾರೆ ಸುನಂದವರು. ಇಲ್ಲ, ಅಳ್ಸಾಕೋಕೆ ಸಾಧ್ಯವನೇ ಇಲ್ಲ, ಅವನಿಗೆ ಬುದ್ಧಿ ಕಲಿಸ್ಲೇಬೇಕು. ನೀವು ಹೇಳಿದ್ರಿ ಅಂತ ಅಳ್ಸಾಕಲ್ಲ ನಾನು ಅಂತ ಕುಸುಮವ್ರು ಹೇಳ್ತಿದ್ರೆ, ಹ್ಞೂ ದಯವಿಟ್ಟು ಕೇಳ್ಕೊತೀನಿ, ಅವನ ಹಾರಾಟ ಚೀರಾಟ ಏನೇ ಇರಲಿ ಅದಕ್ಕೆ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ. ನನ್ನ ಮಗಳಿಗೆ ನಾನು ಹೇಳ್ತೀನಿ, ದಯವಿಟ್ಟು ನನ್ನ ಮಗಳ ಬದುಕನ್ನು ಹಾಳು ಮಾಡಬೇಡಿ. ನನ್ನ ಮೊಮ್ಮಕ್ಕಳು ನನ್ನ ಮಕ್ಳು ನನ್ನ ಮಗಳು ಗಂಡ ಮತ್ತು ಅಪ್ಪ ಇಲ್ಲದೆ ಬದುಕಬೇಕಾ? ನಾಲ್ಕು ಜನ ನಾಲ್ಕು ಥರ ಮಾತಾಡಬೇಕಾ? ನಿಮ್ಮ ಕೈ ಮುಗ್ದು ಕೇಳ್ಕೊತೀನಿ, ದಯವಿಟ್ಟು ನನ್ನ ಮಗಳನ್ನ ಹಾಗೆ ಗಂಡನ ಒಂದು ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ನಂತರ ಮುಂದುವರೆದಂಥ ಕುಸುಮ ಅವರು, ನೋಡಿ ಸುನಂದವ್ರೆ, ನಿಮ್ಮ ಹಾರಾಟ ಚಿರಾಟನ ಕಡಿಮೆ ಮಾಡಿ. ನೀವು ಏನೇ ಹೇಳಿ ಯಾವುದೇ ಕಾರಣಕ್ಕೂ ನನ್ನ ಮಗನ ಮುಂದೆ ನನ್ನ ತಲೆ ತಗ್ಸೋದೂ ಇಲ್ಲ, ನನ್ನ ಸೊಸೆ ತಲೆ ತಗ್ಸೋಕೆ ಬಿಡೋದು ಇಲ್ಲ. ಯಾಕಂದರೆ ಅವನ್ನ ಹಾದಿಗೆ ಹೇಗೆ ತರಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನೀವು ಸುಮ್ಮನಿರಿ ಅಂತಂದ್ರೆ ಆಯಿತು ಆಯಿತು ತಲೆ ತಗ್ಗಿಸ್ಬೇಡಿ, ನನ್ನ ಮಗಳು ಸಾಯಲಿ, ಎದೆ ಹೊಡ್ಕೊಂಡು ನನ್ನ ಮಗಳು ಜೀವನ ಹೀಗಾಯಿತು ಅಂತ ನಾನು ಸತ್ತು ಹೋಗ್ತೀನಿ ಅಂತಿದ್ರೆ ಏನ್ರಿ ಇದೆಲ್ಲ ಮಾತಾಡ್ತಿದ್ರ ಅಂದಾಗ, ಹೌದು ನನಗೆ ತಲೆ ಕೆಟ್ಟು ಹೋಗಿದೆ, ಇಷ್ಟು ದಿನ ನಿಮ್ಮ ಮಾತು ಕೇಳಿಕೊಂಡು ಏನೋ ಮಾಡ್ತೀನಿ ಅಂತ ಸುಮ್ಮನಿದ್ದೆ, ಆದರೆ ಇವಾಗ ಎಲ್ಲ ಕೂಡ ಅರ್ಥ ಆಗ್ತದ ಅಂತ ಕಣ್ಣೀರು ಹಾಕ್ತಿದ್ದಾರೆ. ನಂತರ ಹಾಲಲ್ಲಿ ಕೂತ್ಕೊಂಡಿದ್ದಾರೆ. ಈ ಕಡೆ ಭಾಗ್ಯ ಬಂದು ಎಲ್ಲರಿಗೂ ಕಾಫಿ ಕೊಡ್ತಾಳೆ. ಅಷ್ಟರಲ್ಲಿ ಯಾರು ಬೆಲ್ ರಿಂಗ್ ಮಾಡ್ತಾರೆ ಡೋರ್ನ. ನಂತರ ಭಾಗ್ಯ ಬಾಗಿಲು ತೆಗಿಯೋಕೆ ಹೋಗ್ತಿದ್ರೆ ಅದು ನನಗೆ ಬಂದಿರೋದು ಅಂತ ತಾಂಡವ್ ಹೋಗಿ ಆ ಒಂದು ಕ್ಯಾರಿಯರ್ನ ತೊಗೊಂಡು ಬರ್ತಾರೆ. ಕಾಫಿ ಬಂದಿರುತ್ತೆ, ಸೊಪ್ಪು ಕಾಫಿ ಅಂತ ಕುಡಿತಾ ಇದ್ರೆ, ಅಳಿಯಂದರೆ ಇನ್ನು ಮುಂದೆ ನೀವೇನು ಎಲ್ಲಿಂದನೂ ತರಿಸ್ಕೋಬೇಕಾಗಿಲ್ಲ, ಇನ್ನು ಮುಂದೆ ನಿಮ್ಗೆ ಏನು ಬೇಕು ಅದನ್ನು ನಾನೇ ಮಾಡಿಕೊಡ್ತೀನಿ ಅಂತ ಸುನಂದ ಹೇಳ್ತಾರೆ. ವಾವ್, ಏನಪ್ಪ ಇದು, ಅತ್ತೆ ನನ್ನ ಪರ ಬರ್ತಿದ್ದಾರೆ, ಮಗಳನ್ನ ಒಂದು ಕ್ಷಮೆ ಕೊಡ್ತೀನಿ ಅಂದ ತಕ್ಷಣ ವಿರುದ್ಧ ನಿಂತ್ಕೊಂಡು ನನ್ನ ಪರ ಬರ್ತಿದಾರಲ್ಲ, ನೋಡೋ ಭಾಗ್ಯ ಹೇಗೆ ನಿನಗೆ ಒಂದು ಮಾಡ್ಕೋತೀನಿ ಒಪ್ಕೋತೀನಿ ಒಪ್ಕೋತೀನಿ ಅಂತಾನೆ ನನ್ನ ಅಪ್ಪ ಅಮ್ಮನ ನಿನ್ನ ಹತ್ರ ಕಿತ್ಕೊಂಡೆ ಅಲ್ವಾ, ಈಗ ನಿಮ್ಮಮ್ಮನ ನಿನ್ನಿಂದ ಹೇಗೆ ಕಿತ್ಕೋತೀನಿ ನೋಡ್ತಾ ಇರು ಅಂತ ತಾಂಡವ್ ಅಂದ್ಕೊಂಡು ಖುಷಿ ಪಡ್ತಿದ್ರೆ ಅವನ ಮುಂದೆನೇ ಇಡೀ ಮನೆ ಜಗಳ ಆಡ್ತಿದ್ದ. ಈ ಕಡೆ ಸುನಂದವ್ರು ಏನ್ರಿ ಮಾಡ್ತಿದ್ರ ಸುನಂದವ್ರೆ, ಗೆರೆ ಇಳ್ದು ಅವ್ನ ಜೀವನಕ್ಕೆ ಹೋಗಬಾರ್ದು, ಪಕ್ಕದ ಮನೆಯವ್ರ ಲೈಫ್ ನಮ್ಗೆ ಯಾಕೆ ಬೇಕು ಅಂತ ಹೇಳಿದ್ರೆ ನೀವೇನ್ರಿ ಅದೇದು ಮಾಡ್ಕೊಡ್ತೀನಿ ಅಂತಿದ್ರ ಅಂತ ಹೇಳಿದಕ್ಕೆ, ಹೌದು ನಿಮ್ಮ ಮಾತೆಲ್ಲ ಕಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ನಿಮ್ಮ ಮಾತೆಲ್ಲ ಕಟ್ಕೊಂಡು ಕೂತ್ಕೊಂಡ್ರೆ ನನ್ನ ಮಗಳು ಬದುಕು ಹಾಳಾಗ್ಬಿಡುತ್ತೆ ಅಂತಿದ್ರೆ ಏನಮ್ಮ ಮಾತಾಡ್ತಿದ್ಯಾ ನೀನು, ಯಾಕೆ ರೀತಿ ಮಾತಾಡ್ತಿದ್ಯ ಅಂದಾಗ, ಹೌದು ಕಣೆ ನಾನು ಹೀಗೆ ಮಾತಾಡೋದು, ನಿಮ್ಮ ನಡುವೆ ಜಗಳ ಬಂದು ಏನೋ ಸರಿ ಹೋಗುತ್ತೆ ಅಂತ ಅಂದ್ಕೊಂಡ್ರೆ ಅದು ಮಿತಿ ಮೀರಿ ಹೋಗ್ತಿದೆ. ಇದೇ ರೀತಿ ಆದರೆ ನೀನು ಮತ್ತು ಮಕ್ಕಳು ಎಲ್ಲ ಬೀದಿಗೆ ಬರಬೇಕಾಗುತ್ತೆ, ಅರ್ಥ ಮಾಡ್ಕೊ. ಅಳಿಯಂದ್ರ ಹತ್ರ ಹೋಗಿ ಕ್ಷಮೆ ಕೇಳು. ಇದೆಲ್ಲ ಸಂಸಾರದಲ್ಲಿ ಬರುತ್ತೆ ಹೋಗುತ್ತೆ, ಎಲ್ಲ ಕೂಡ ಒಳ್ಳೇದಾಗತ್ತೆ. ನಿಮ್ಮ ಅತ್ತೆ ಮಾತನ್ನ ಮಾತ್ರ ಕೇಳಬೇಡ, ಅವರು ಅವ್ರ ಹಠ ಸಾಧಿಸೋದಕ್ಕೆ ಇಷ್ಟೆಲ್ಲ ನಡ್ಕೋತಿದ್ದಾರೆ ಅಂತ ಸುನಂದವ್ರು ಹೇಳ್ತಿದ್ರೆ, ನನ್ನ ಸೊಸೆ ಅವನ ಮುಂದೆ ತಲೆ ತಗ್ಸೋಕೆ ನಾನು ಬಿಡಲ್ಲ ಅಂತ ಹೇಳ್ತಿದ್ದಾರೆ. ನನ್ನ ಮಗಳು ಬದುಕನ್ನ ನಾನು ಸರಿ ಮಾಡ್ತೀನಿ ಅಂತ ಸುನಂದವ್ರು ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಮಾತ್ರ ನನಗೇನೂ ಗೊತ್ತಿಲ್ಲದಿರೋ ಟೈಮಲ್ಲಿ ನನ್ನ ಅತ್ತೆನೇ ಎಲ್ಲ ನೋಡ್ಕೊಂಡಿದ್ದು ಮಾಡಿದ್ದು, ನನ್ನ ನನ್ನ ಅತ್ತೆ ಮಾತಿನಂತೆಯೇ ನಡೀತೀನಿ ಅಂತ ಭಾಗ್ಯ ಹೇಳ್ತಿದ್ದಾಳೆ. ಹೌದು, ಈ ರೀತಿ ನಿಮ್ಮ ಅತ್ತೆ ಥರ ಆಡ್ತಿರೋದಕ್ಕೆ ನಿನ್ನ ಗಂಡ ನಿನ್ನನ್ನು ಬಿಟ್ಟಿರೋದು. ಹಸು ಥರ ಇದ್ದವಳು ಹುಲಿ ಥರ ನಡ್ಕೋತಿದ್ಯಲ್ಲ, ಇದನ್ನೆಲ್ಲ ಬಿಟ್ಬಿಟ್ಟು ಗಂಡ ಹೇಳ್ದಂಗೆ ಕೇಳು ಅಂದಾಗ ಗಂಡ ಹೇಳ್ದಂಗೆ ಕೇಳೋದು ನನಗೇನು ಕಷ್ಟ ಇಲ್ಲ ಅಮ್ಮ. ಆದರೆ ಅವ್ರದ್ದು ಕೇಳೋದಲ್ಲ, ಅಹಂಕಾರ, ನಡವಳಿಕೆ ಬೇರೆ ಇದೆ, ಹಾಗಾಗಿ ಈ ರೀತಿ ನಡ್ಕೋತಿದ್ದೇನೆ ಅಷ್ಟೇ ಅಂತ ಭಾಗ್ಯ ಹೇಳ್ತಿದ್ದಾರೆ. ಏನೇ ಇರಲಿ ಏನೇ ಆಗಲಿ, ಅವನು ದುಡ್ಕೊಂಡು ಬರೋ ಗಂಡಸು ಒಂದು ಮಾತು ಹೇಳ್ತಾರೆ, ಅದನ್ನು ಸಹಿಸ್ಕೊಂಡು ಮುಂದಕ್ಕೆ ಹೋಗಬೇಕು ಅಂತ ಸುನಂದವ್ರು ಹೇಳ್ತಿದ್ದೆ. ಇಷ್ಟೆಲ್ಲ ಗೊತ್ತಿದ್ದು ಈ ರೀತಿ ಮಾತಾಡ್ತಿದ್ಯಮ್ಮ ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಅವರು, ಏನ್ರಿ ನಿಮಗೆ ತಲೆ ಕಟ್ಟಿದ್ಯಾ, ನೀವು ಆಡ್ತಿರೋ ಮಾತು ನೋಡಿದ್ರೆ ನನ್ನ ಮಗ ಸೊಸೆನ ನಾನೇ ದೂರ ಮಾಡ್ತಿದ್ದೀನಿ ಅನ್ನೋ ಆಗಿದೆ ಅಂದಾಗ, ಹೌದು ನೀವು ಅದನ್ನೇ ಮಾ ಮಾಡ್ತಿರೋದು, ಗೊತ್ತಿಲ್ಲದು ಗೊತ್ತಿಲ್ಲದೇನೋ ನೀವು ಅದೇ ಕೆಲಸ ಮಾಡ್ತಿದ್ರ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುನಂದವರು, ನೋಡಮ್ಮ ನಿನಗೆ ಇಷ್ಟ ಆಗ್ತಿಲ್ಲ ಅಂದರೆ ಸುಮ್ಮನೆ ಇಲ್ಲಿಂದ ಹೊರಡ್ಬೋದು ಅಂತ ಹೇಳೇ ಬಿಡ್ತಾರೆ. ಈ ಕಡೆ ಸುನಂದವ್ರಿಗೆ ಶಾಕ್ ಆಗುತ್ತೆ. ಆಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.